Hi, hello, good morning, welcome back to my YouTube channel. ಇವತ್ತು ಬಂದು ಬುಧವಾರ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಿಗ್ಗೆನೆ ಬ್ರೇಕ್ಫಾಸ್ಟ್ ಬಂದು ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ತರಕಾರಿ ಎಲ್ಲ ಹಾಕಿ. ಸೊ ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವೆದರ್ ಅಂತೂ ಭಯಂಕರ ಕೋಲ್ಡ್ ಇದೆ. ಹಬ್ಬ ಮುಗಿಯೋ ತನಕ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಏನಾಗುತ್ತೆ ಗೊತ್ತಿಲ್ಲ. ಸೊ ಇವಾಗ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ಒಂದು ಸೆಕೆಂಡ್, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನಗಂತೂ ಈ ವೆದರ್ ಆಗೋದೇ ಇಲ್ಲ, ಗಂಟ್ಲು ಮತ್ತು ವಾಯ್ಸ್ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ನನಗೆ. ಈ ಕೋಲ್ಡ್ ವೆದರ್ ಹೋಗೋವರೆಗೂ ವಾಕಿಂಗು ಹೋಗೋದಿಲ್ಲ ನಾನು. ನೀರು ಮಾಡ್ತಾ ಇದೆ, ಶಾವಿಗೆ ಇಕ್ಕಿದ್ದೆ. ಸೊ ವಾಕಿಂಗು ಹೋಗಂಗಿಲ್ಲ ಈ ವೆದರ್ ಮುಗಿಯೋವರೆಗೂ, ನನಗಾಗಲ್ಲ ಅಲ್ವಾ. ಹಾಗಾಗಿ ವಾಕಿಂಗ್ ಹೋಗ್ತಾರೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಏನು ಮಾಡೋಕ್ಕಲ್ಲ, ಮನೇಲಿ ಒಂದು ಸ್ವಲ್ಪ ಸಿಂಪಲಾಗಿ ಎಕ್ಸಸೈಸ್ ಮಾಡ್ಕೊಳ್ತೀನಿ ಅಷ್ಟೇ. ಇನ್ನು ಬೇಸಿಗೆ ಶುರುವಾದ್ರೂ ಅಂತೂ ನಿದ್ದೆನೇ ಬರಲ್ಲ, ಚಳಿಲಿ ಎದ್ದೇಳಕ್ಕೆ ಆಗಲ್ಲ, ಬರೀ ಉಲ್ಟಾ ಪಲ್ಟಾ ಆಗುತ್ತೆ. ಬೇಸಿಗೆಯಲ್ಲಿ ರಜಾ ಇರುತ್ತೆ, ನಿದ್ದೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಇರುತ್ತೆ. ಎದ್ದು ಪಾರ್ಕ್ ಫಸ್ಟು ಹೊಟ್ಟೋಗ್ಬಿಡೋಣ ಬೆಳಿಗ್ಗೆನೆ ಅನ್ಸ್ಬಿಟ್ಟಿರುತ್ತೆ. ಅದು ಅಲ್ಲದೆ ಸಖತ್ ಕ್ರೌಡಿ ಇರುತ್ತಪ್ಪ ಬೇಸಿಗೆಲಿ, ಎಲ್ಲರಿಗೂ ನಿದ್ದೆ ಬರಲ್ವಾ ಸೆಕೆಗೆ. ಆಮೇಲೆ ರಜಾ ಬೇರೆ ಇರುತ್ತಲ್ಲ, ಆಲ್ಮೋಸ್ಟ್ ಪಾರ್ಕ್ ಪೂರ್ತಿ ರಶ್ ಇರುತ್ತೆ. ಎಲ್ಲ ಮಕ್ಕಳು, ದೊಡ್ಡವರು ಎಲ್ಲ ಬಂದು ಸೇರ್ಕೊಂಡ್ಬಿಟ್ಟಿರ್ತಾರೆ ವಾಕಿಂಗ್ ಮಾಡೋಕ್ಕೆ. ಅವಾಗೊಂಥರ ಸ್ಪೆಷಲಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅವಾಗ ಮಾಡ್ಕೊಳ್ಳೋಣ ಒಂದೇ ಸತಿ ಅಂದ್ಬಿಟ್ಟು ಇವಾಗ ರೆಸ್ಟ್ ಮಾಡ್ತಾ ಇದ್ದೀನಿ ವಾಕಿಂಗ್ ಮಾಡೋದು. ಯಾಕಂದರೆ ನನಗೆ ಈ ವೆದರ್ ಆಗೋದೇ ಇಲ್ಲ, ಫುಲ್ಲು ಇರಿಟೇಟ್ ಆಗುತ್ತೆ ನನಗೆ. ಫುಲ್ಲು ಒಂಚೂರು ಅದು ಗಾಳಿ ಮೂಗಲ್ಲಿ ಹೋದ್ರೂ ನನಗೆ ಕಫ ಬ್ಲಾಕ್ ಆಗಿಬಿಡುತ್ತೆ. ಸೊ ಕೆಲವ್ರು ಕಿವಿಗೆ ಗಾಳಿ ಹೋದರೆ ಥಂಡಿ ಆದರೆ ನಂಗೆ ಮೂಗಲ್ಲಿ ಹೋದ್ರೂ ಥಂಡಿ ಆಗುತ್ತೆ. ವಿಚಿತ್ರ ಬಾಡಿ ನನಗಿದು ಒಂಥರ. ಸೊ ಹಾಗಾಗಿ ವಾಕಿಂಗ್ ಹೋಗಿಲ್ಲ, ಸ್ಕಿಪ್ ಮಾಡಿಬಿಟ್ಟು ಮನೇಲೇ ಒಂದೆರಡು ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಕೆಲಸ ಮಾಡಬೇಕು, ಥಂಡಿಗೆ ಪಾತ್ರೆ ತೊಳೆಯೋಕ್ಕೂ ಹೋಗಲ್ಲ, ಬಟ್ಟೆ ಒಗೆಯೋಕ್ಕೂ ಹೋಗಲ್ಲ. ಬಟ್ಟೆ ಒಂದು ರಾಶಿ ಇದೆ. ವಾಷಿಂಗ್ ಮಿಷಿನ್ ತೊಗೊಂಡಿದ್ರು ಬಟ್ಟೆ ಕೈಯಲ್ಲಿ ಒಗೆಯೋದು ಮುಗಿಯೋದಿಲ್ಲ. ಯಾಕೆಂದರೆ ಕೆಲವೊಂದು ಇವಾಗ ಯೂನಿಫಾರ್ಮ್ಸು ಮತ್ತು ನಮ್ಮ ಯಜಮಾನ್ರದ್ದು ಯೂನಿಫಾರ್ಮ್ಸ್ ಇವೆಲ್ಲ ನಾವು ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಯಾಕಂದರೆ ತುಂಬಾ ಡಸ್ಟ್ ಇರುತ್ತೆ, ಗಲೀಜಾಗಿರುತ್ತೆ ಕಾಲರ್ ಹತ್ರ ಎಲ್ಲ, ಅದೆಲ್ಲ ಹೋಗಲ್ಲ. ಸೊ ಅದೆಲ್ಲ ನಾನು ಕೈಯಲ್ಲೇ ಬ್ರಷ್ ಮಾಡಬೇಕು. ಇನ್ನು ನನ್ನ ಮಗಳು ಯೂನಿಫಾರ್ಮ್ ಅಂತೂ ಕೇಳಂಗೇ ಇಲ್ಲ. ಆ ಗೋಡೆಯಲ್ಲಿ ಬರೆಯೋ ಚಾಪೀಸು ಎಲ್ಲನೂ ಇವಳೇ ಮೆತ್ಕೊಂಡ್ಬಂದಿರ್ತಾಳೆ. ಸೊ ಹಾಗಾಗಿ ಕೈಯಲ್ಲಿ ಒಗ್ದಾಕ್ಬೇಕು. ಅದನ್ನು ಸಂಜೆ ಒಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಮಿಷಿನ್ಗೆ ಹಾಕುವಂಥ ಬಟ್ಟೆಗಳು ಮಾತ್ರ ಹಾಕಿದ್ದೀನಿ. ಆಮೇಲೆ ಇನ್ನರ್ ವೇರ್ಸ್ ಇದೆಲ್ಲ, ಇದು ಯಾವುದೂ ನಾನು ಮಿಷಿನ್ಗೆ ಹಾಕಲ್ಲ, ಎಲ್ಲ ಕೈಯಲ್ಲೇ ಒಗೆಯೋದು. ಏನೋ ಒಂಥರ ಅನ್ಕಂಫರ್ಟಬಲ್. ಹಾಗಾಗಿ ನೀವು ಯಾರೆಲ್ಲ ವಾಷಿಂಗ್ ಮಿಷಿನ್ ತೊಗೊಂಡು ಅರ್ಧ ಕೈಯಲ್ಲಿ ಹಾಕೊಂಡು ಅರ್ಧ ಮಿಷಿನ್ಗೆ ಹಾಕ್ತೀರಾ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಹೆಣ್ಮಕ್ಳೇ ಹಂಗೆ ಅದು ಬೇಕು ಇದು ಬೇಕು ಅಂತೀವಿ, ವಾಪಸ್ ಮತ್ತೆ ಹಳೆ ಕೆಲಸಕ್ಕೆ ಹೋಗಿರ್ತೀವಿ. ಅಂದರೆ ಇವಾಗ ಕೈಯಲ್ಲಿ ಒಗೆಯೋದಕ್ಕೆ ಆಗಲ್ಲಪ್ಪ, ನಂಗೆ ಮಿಷಿನ್ ಕೊಡಿಸು ಅಂತ ತಗೊಳ್ಸ್ಕೊಳ್ಳೋರ್ಗು ತೆಗೆಸ್ಕೊತೀವಿ. ಆಮೇಲೆ ಆ ಮಿಷಿನಲ್ಲೇ ಒಗೆಯಲ್ಲ, ಕೊಳೆ ಹೋಗಲ್ಲ ಅಂದ್ಬಿಟ್ಟು ಕೈಲಿ ಒಗಿತೀವಿ. ಬರೀ ಇದೇ ಕೆಲಸ ಆಗಿದೆ.
ಆಲ್ಮೋಸ್ಟ್ ಎಲ್ಲ ಕೆಲಸನೂ ನಾವು ಹೆಣ್ಮಕ್ಳು ಹಂಗೆ ಮಾಡೋದು ಅನ್ಸುತ್ತೆ. ತಗೊಳ್ಳೋರ್ಗೂ ಒಂಥರ, ತಗೊಂಡ್ಮೇಲೆ ಅಯ್ಯ ಅದು ಬೇಡ, ಇದರಲ್ಲೇ ಹೋಗ್ಬಿಡೋಣ, ಇದರಲ್ಲೇ ಮಾಡಿಬಿಡೋಣ ಅನ್ನೋ ಥರ. ನೀವು ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ ಆಯಿತಾ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಬೆಳಗ್ಗೆನೇ ಎದ್ದು ಎಕ್ಸಸೈಸ್ ಎಲ್ಲ ಮಾಡಿ ಒಂದು ಸ್ವಲ್ಪ ಕಾಫಿ ಕುಡಿದು ಎಲ್ಲ ಆಯಿತು. ಇವಾಗ ಶಾವಿಗೆಗೆ ನೀರು ಬೆಂದಿದೆ, ನೀರು ಬೆಂದಿದೆ ಅಲ್ಲ, ನೀರು ಕುದೀತಾ ಇದೆ. ಸೊ ಹಾಕೋಣ ಬನ್ನಿ ಶಾವಿಗೆನ. ಶಾವಿಗೆ ಉಪ್ಪಿಟ್ಟಿಗೆ ಆಲ್ಮೋಸ್ಟು ಅನಿಲ್ ಶಾವಿಗೆನೇ ಚೆನ್ನಾಗಿ ಬರೋದು. ಸೊ ನಾನು ಅದನ್ನೇ ಮಾಡೋದು. ಯಾವುದೇ ಥರ ಕೊಲಾಬ್ರೇಷನ್ ಅಲ್ಲ, ನಾನು ಯಾವ ಪ್ಯಾಕೆಟ್ ಯೂಸ್ ಮಾಡ್ತೀನಿ, ಯಾವ ಕಂಪ್ನಿದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಅನಿಲ್ ಶಾವಿಗೆ ಚೆನ್ನಾಗಿರುತ್ತೆ, ಬೆಸ್ಟ್ ಅಂತ ಹೇಳ್ಬೋದು. ಅಂಟ್ಕೊಳ್ಳಲ್ಲ, ಒಂದಕ್ಕೊಂದು ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗಲ್ಲ. ಹಾಗಾಗಿ ಇದು. ಆಮೇಲೆ ಇನ್ನೊಂದೇನಂದರೆ ನಾವು ಶೋಧಿಸ್ಕೊಂಡ ತಕ್ಷಣ ತಣ್ಣೀರು ಹಾಕಬೇಕು, ಇಲ್ಲಾಂದರೆ ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ. 2 ನಿಮಿಷ ಸಾಕು, ಅಷ್ಟರಲ್ಲೇ ಅದು ಕ್ಲೀನಾಗಿ ಬೆರೆತ್ಕೊಂಡ್ಬಿಡುತ್ತೆ. ಮಳ್ಳ ನೀರಿಗೆ ಹಾಕ್ತೀವಲ್ಲ ಹಾಗಾಗಿ. ಸೊ ನೋಡಿ, ಮಳ್ಳ ನೀರಿಗೆ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಮೆತ್ತಗಾಗಲಿ. ಅಲ್ಲೇ ಇದೆ ನೋಡಿ ಸೋಫಾ ಮೇಲೆ. ಸೊ ನೋಡಿ, ನಮ್ಮ ಮನೆಯಲ್ಲಿ ತರಕಾರಿ ಉಪ್ಪಿಟ್ಟಿಗೆ ಅಥವಾ ಶಾವಿಗೆ ಉಪ್ಪಿಟ್ಟಿಗೆ ಇಷ್ಟೆಲ್ಲ ತರಕಾರಿ ಹಾಕಬೇಕು. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಹುರುಳಿಕಾಯಿ ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ತರಕಾರಿ ಹಾಕ್ದೆ ಬರೀ ಏನದು ನಿಂಬೆಹಣ್ಣು ಮತ್ತು ಕಾಯಿ ತುರಿ ಹಾಕಿ ಮಾಮೂಲಿ ಚಿತ್ರಾನ್ನ ಮಾಡ್ತೀವಲ್ಲ, ಲೆಮನ್ ರೈಸು, ಆ ಥರ ಮಾಡಿದ್ರೆ ತಿನ್ನಲ್ಲ. ಇಷ್ಟೆಲ್ಲ ತರಕಾರಿ ಹಾಕಿದ್ರೇ ತಿನ್ನೋದು ನನ್ನ ಮಗಳು. ಹಾಗಾಗಿ ತರಕಾರಿ ಹಾಕೇ ಮಾಡಬೇಕು ನಾನು. ಶಾವಿಗೆ ಮಳ್ತಾ ಇದೆ ನೋಡಿ, 1-2 ನಿಮಿಷ ಸಾಕು. 2 ನಿಮಿಷ ಆದಮೇಲೆ ಇದನ್ನು ಶೋಧಿಸ್ಕೊಂಡ್ಬಿಟ್ಟು ತಣ್ಣೀರು ಹಾಕ್ಬಿಡ್ಬೇಕು ಮೇಲೆ. ಆವಾಗ ಸ್ಟಿಕ್ಕಿ ಸ್ಟಿಕ್ಕಿ ಆಗಲ್ಲ, ಚೆನ್ನಾಗಿ ಬರುತ್ತೆ ಇದು ಅನಿಲ್ ಶಾವಿಗೆ. ನಾನು ಇದನ್ನೇ ಬಳಸೋದು ಶಾವಿಗೆ ಉಪ್ಪಿಟ್ಟಿಗೆ, ಸೂಪರಾಗಿ ಬರುತ್ತೆ. ಸೊ ನೆನ್ನೆ ರಾತ್ರಿ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ಚಳಿಗೆ ಹುಳಿ ಬರಲ್ಲ, ಅದು ಹಿಟ್ಟು ಫರ್ಮೆಂಟೇಷನ್ ಆಗಲ್ಲ. ಏಂತಕ್ಕೆ ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಇಡ್ಲಿ ಮಾಡ್ತಾ ಇಲ್ಲ ಅಂದರೆ ನನ್ನ ಮಗನಿಗೆ ಅಂದರೆ 2-3 ಸತಿ ಅವನಿಗೆ ತಿಂಡಿನ ಇಲ್ಲ ಊಟನ ಕೊಡಬೇಕಾಗತ್ತೆ. ಯಾಕಂದರೆ ಚಿಕ್ಕ ಹುಡುಗ ಅಲ್ವಾ, ಸರಿಗೆ ಹೊಟ್ಟೆ ತುಂಬ ತಿನ್ನಲ್ಲ. ಹಾಗಾಗಿ ಒಂದನ್ನೇ ಕೊಟ್ಟರೆ ಮಕ್ಳಿಗೆ ಇಷ್ಟ ಆಗಲ್ಲ. ಅದಕ್ಕೇನೆ ಈ ಥರ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ಚಪಾತಿ ಹಿಟ್ಟು ಈ ಥರ ಅಲ್ಲಲ್ಲೇ ಫ್ರೆಶ್ ಆಗಿ ಮಾಡಿ ಮಾಡಿ ಇಟ್ಕೋತೀನಿ ನಾನು. ಜಾಸ್ತಿ ಮಾಡಿ ಇಟ್ಕೊಂಡು ಒಂದು ವಾರದವರೆಗೂ ಬಳಸೋದೆಲ್ಲ ನಾನು ಮಾಡಲ್ಲ. ಒಂದು ದಿವಸ 2 ದಿವಸ ಅಷ್ಟೇ, 2 ಟೈಮ್ ಕೊಡ್ತೀನಿ ಅಷ್ಟೇ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು. ಅದಾದಮೇಲೆ ನಾನು ಹೊಸ ಹಿಟ್ಟು ಮಾಡ್ಕೊಳ್ತೀನಿ. ಹಾಗಾಗಿ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಸಂಜೆ 6 ಗಂಟೆಗೆ ಅವನಿಗೆ ಇಡ್ಲಿ ಮಾಡಿಕೊಡ್ಬೇಕು ಸ್ನ್ಯಾಕ್ಸ್ ಟೈಮಲ್ಲಿ. ಆವಾಗ ಸ್ವಲ್ಪ ಮಾಡಿಕೊಟ್ರೆ ಒಂದು ಇಡ್ಲಿನ 2 ಇಡ್ಲಿ ತಿನ್ಕೋತಾನೆ, ಪುಟ್ ಪುಟ್ಟ ಇಡ್ಲಿ. ಅದಕ್ಕೇ ಇಡ್ಲಿನ ರುಬ್ಬಿ ಇಟ್ಟಿದ್ದೀನಿ ಫರ್ಮೆಂಟೇಷನ್ ಬರಲಿ ಅಂತ. ಚಳಿ ಅಲ್ವಾ ವೆದರು, ಹಾಗಾಗಿ ಫರ್ಮೆಂಟೇಷನ್ ಆಗಲ್ಲ. ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿನೂ ಫರ್ಮೆಂಟೇಷನ್ ಆಗಲ್ಲ, ಅಷ್ಟು ಚಳಿ ಇದೆ. ಸೊ ಸಂಜೆವರೆಗೂ ಸರಿ ಹೋಗುತ್ತೆ ಅದು ಇಡ್ಲಿ ಮಾಡೋಕ್ಕೆ. ಅದಕ್ಕೇನೆ ಇವಾಗ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಸಂಜೆಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಬನ್ನಿ ಇವಾಗ ಶೋಧಿಸ್ಕೊಂಬಿಡೋಣ, ತೂತು ಪಾತ್ರೆ ಎತ್ಕೋಬೇಕು.
ನೋಡಿ, ಇವಾಗ ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ ಶಾವಿಗೆನ. ಇದು ಚೆನ್ನಾಗಿ ಸೋರಬೇಕು. ಮೇಲೆ ತಣ್ಣೀರು ಹಾಕಿದ್ದೀನಿ. ಇದು ಸೋರೋ ಅಷ್ಟರಲ್ಲಿ ಇದನ್ನೆಲ್ಲ ಒಗ್ಗರಣೆ ಹಾಕಿ ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ಇದು ಚೆನ್ನಾಗಿ ನೀರು ಶೋಧಿಸ್ಕೊಂಡಿರುತ್ತೆ. ಪರ್ಫೆಕ್ಟಾಗಿ ಬರುತ್ತೆ ಅವಾಗ ಶಾವಿಗೆ ಉಪ್ಪಿಟ್ಟು. ಓಕೆನಾ? ಬನ್ನಿ, ಶಾವಿಗೆ ಉಪ್ಪಿಟ್ಟು ಮಾಡಿದ್ಮೇಲೆ ತೋರಿಸ್ತೀನಿ. ನನ್ನ ಮಗಂಗೆ ಫೋನ್ ಹಾಕ್ಕೊಡ್ಬೇಕಂತ ಈ ನನ್ನ ಮಗನಿಗೆ. ಮನೆಯೆಲ್ಲ ನೋಡಿ ಹೇಗೆ ಮಾಡಿ ಇಟ್ಟಿದ್ದಾನೆ. ಎಲ್ಲಿ ತಂದ್ರಪ್ಪ ನಿಂಬೆಹಣ್ಣು ಇಷ್ಟು ಚೆನ್ನಾಗವೆ? ಎಲ್ಲಿ? ಹೌದಾ, ಸರಿ. ಹಾಂ ಹಾಂ ಹ್ಞೂ ಹಾಂ. ಸೊ ಫ್ರೆಂಡ್ಸ್, ಇವಾಗ ಶಾವಿಗೆ ಉಪ್ಪಿಟ್ಟು ರೆಡಿ ಮಾಡಿ ತಿಂತಾ ಇದ್ದೀನಿ. ಇನ್ನು ನನ್ನ ಮಗ ನೋಡಿ ಹೆಂಗೆ ತಿಂತಾನೆ. ತಿನ್ನೋ ತಿನ್ನೋ ನೋಡಿ, ಹಿಂಗೆ ತಿನ್ನೋದು ಇವನು ಯಾವಾಗಲೂ. ಸೊ ಫ್ರೆಂಡ್ಸ್, ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇವಾಗ ಇಡ್ಲಿ ಮಾಡಿಕೊಡ್ತಾ ಇದ್ದೀನಿ ಈವ್ನಿಂಗು. ಸೊ ನನ್ನ ಮಗ ಇವಾಗ ಎದ್ದ ನಿದ್ದೆ ಮಾಡಿ, 4 ಗಂಟೆ ಏನೋ ಟೈಮು. ನಿಂಗೂ ತಿಂತೀಯಮ್ಮ? ಇಡ್ಲಿ ತಿಂತೀಯ? ಹಾಗಾಗಿ ಒಂದು 3 ಇಡ್ಲಿ ಮಾಡ್ತೀನಿ ಇವಾಗ. ಅವನಿಗೆ ಬಟ್ಟೆ ಒಗಿಬೇಕು, ಚಳಿ ಬೇರೆ, ಬಟ್ಟೆ ಒಗಿಯೋಕೆ ಹಿಂಸೆ, ಏನು ಮಾಡೋಕ್ಕಾಗಲ್ಲ, ಒಗಿಬೇಕು ಹೋಯ್ತು. ಸೊ ಅಂತೂ ಇಂತೂ ಚಳಿಲಿ ಇಡ್ಲಿ ಹುಳಿ ಬಂದಿದೆ ಕೊನೆಗೆ. ಇಡ್ಲಿ ಹಿಟ್ಟು, ಇಡ್ಲಿ ಅಲ್ಲ.
ನಮ್ಮಮ್ಮ ಹಂಗೆ ಹಾಕೊಟ್ಬಿಡುತ್ತೆ ನೋಡಿ ಎಲ್ರಿಗೂ ಪೀಸ್ ಪೀಸ್ ಮಾಡಿಬಿಟ್ಟು ಇಡ್ಲಿ.
ಇದು ಹಿಂಗೆ ಫರ್ಮೆಂಟೇಷನ್ ಆಗಿ ಉಬ್ಬಿ ಬಂದಿಲ್ಲ ಅಂದ್ರೆ ಏನಾಗುತ್ತೆ ಅಂದರೆ ಹುಳಿ ಇದು ಸಾಫ್ಟಾಗಿ ಬರಲ್ಲ ಇಡ್ಲಿ. ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಕೊಡಬೇಕು ಚಳಿ ಇರೋದ್ರಿಂದ. ಬೇಸಿಗೆಯಲ್ಲಾದರೆ ಚೆನ್ನಾಗಿ ಬಂದ್ಬಿಡುತ್ತೆ ಬೇಗ, ಒಂದೇ ದಿವಸಕ್ಕೆ ನೈಟಿಂದ ಬೆಳಗ್ಗೆಗೆ ಬಂದ್ಬಿಡುತ್ತೆ. ಚಳಿಯಾಗಿರೋದ್ರಿಂದ ನೈಟಿಂದ ರುಬ್ಬಿದ್ರು ಇವಾಗ ಸಂಜೆ ಉಬ್ಬಿ ಬಂದಿದೆ. ನಾನು ಇದಕ್ಕೆ ಸೋಡಾ ಎಲ್ಲ ಹಾಕಲ್ಲ ಉಬ್ಬಕ್ಕೆ, ನಾನು ಹಿಂಗೆ ಮಾಡೋದು ನ್ಯಾಚುರಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ.
ಸೋಡಾ
ಕೆಲವರು ಅಡುಗೆ ಸೋಡಾ ಹಾಕ್ತಾರೆ.
ಏನಕ್ಕೆ?
ಏನಕ್ಕೆ ಅಂದರೆ ಉಬ್ಬಿ ಬರಲ್ಲ ಅಂತ, ಸಾಫ್ಟ್ ಆಗಲ್ಲ ಅಂದ್ಬಿಟ್ಟು. ಅದು ಸಾಫ್ಟ್ ಆಗಬೇಕು ಅಂದರೆ ಉಬ್ಬಿ ಬರಬೇಕು, ಹುಳಿ ಬರಬೇಕಿತ್ತು. ಇಲ್ಲ ಅಂದರೆ ಸೋಡಾ ಎಲ್ಲ ಹಾಕಿದ್ರೆ ಅನ್ಹೆಲ್ದಿ, ಅದು ಒಳ್ಳೇದಲ್ಲ, ತಿನ್ನಬಾರ್ದು. ಅದಕ್ಕೆ ನಾನು ಸ್ವಲ್ಪ ಟೈಮ್ ತಗೊಳುತ್ತೆ ನಾನು ಇಡ್ಲಿ ಮಾಡೋಕ್ಕೆ. ಸೊ ನಾಳೆ ಬೆಳಗ್ಗೆ ಇಡ್ಲಿ ಸಾಂಬಾರು ಬ್ರೇಕ್ಫಾಸ್ಟ್ಗೆ. ಯಾಕಂದರೆ ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ಇಡ್ಲಿ ಯಾರೂ ತಿಂದಿಲ್ಲ. ನಾನು ಮಗನಿಗೋಸ್ಕರ ಹಿಟ್ಟು ಮಾಡಿ ಇಟ್ಕೊಳ್ತೀನಿ ಫ್ರೆಶ್ಶಾಗಿ ಅವಾಗವಾಗ. ಅವಾಗವಾಗ ಅಂದರೆ ಏನೋ 2 ಡೇಸ್ ಒಂದ್ಸತಿ ಮಾಡಿ ಇಟ್ಕೊಳ್ತೀನಿ, ದೋಸೆಗೂ ಇಡ್ಲಿಗೂ ಆಗುತ್ತೆ. ಬೆಳಗ್ಗೆ ಬೇರೆ ರೈಸ್ ಐಟಮ್ ನೆನ್ನೆ ಟೊಮೆಟೊ ಬಾತ್ ಮಾಡಿದ್ದೆ, ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಹಾಗಾಗಿ ನಾಳೆ ಇಡ್ಲಿ ಸಾಂಬಾರು ಮಾಡ್ತೀನಿ ಬ್ರೇಕ್ಫಾಸ್ಟ್ಗೆ.
ಅವತ್ತೊಂದು ದಿವಸ ಚಪಾತಿ ಮಾಡಿದ್ದೆ.
ಹಾಂ, ಹಾಗೆ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಮಾಡ್ತೀನಿ. ನನ್ನ ಮಗಗೆ ಮಾತ್ರ ಡೈಲಿ ದೋಸೆ ಇಡ್ಲಿ ಇರಲೇಬೇಕು. ಒಂದು ಟೈಮಲ್ಲಿ ಯಾವಾಗಾರ ಹಾಕ್ಕೊಡ್ತೀನಿ. ಯಾಕಂದರೆ ಮೂರು ಟೈಮ್ ಅವ್ನಿಗೆ ರೈಸು ತಿನ್ಸೋಕ್ಕಾಗಲ್ಲ, ಬೇರೆನೂ ತಿನ್ಸೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಅವ್ನು ಖಾರ ಐಟಮ್ ತಿನ್ನಲ್ಲ. ನಾವಾದ್ರೆ ರೈಸ್ ಬಾತು, ಚಿತ್ರಾನ್ನ, ಇವಾಗ ಶಾವಿಗೆ ಉಪ್ಪಿಟ್ಟು ಅಷ್ಟೇ ಖಾರ ಇರುತ್ತೆ, ಬಟ್ ಅಂದರೂ ಅವ್ನು ತಿನ್ನಲ್ಲ. ಖಾರ ಮೈಲ್ಡ್ ಆಗಿದ್ರು ತಿನ್ನಲ್ಲ ಅವನು. ಅದಕ್ಕೆ ಅವನಿಗೆ ಇಡ್ಲಿ, ದೋಸೆ, ಚಪಾತಿ ಈ ಥರ ಕೊಡಬೇಕು.
ಹ್ಞೂ.
ಹ್ಞೂ.
ಇವಾಗ ಬಟ್ಟೆ ಎಲ್ಲ ಒಗೆದೆ ಅಲ್ವಾ, ನೈಟಿ ಎಲ್ಲ ಒದ್ದೆ ಆಗ್ಬಿಟ್ಟಿತ್ತು. ಹಾಗಾಗಿ ಮಾಮೂಲಿ ವಾಕಿಂಗ್ ಹಾಕ್ಕೊಂಡು ಹೋಗುವಂಥದ್ದು ಟ್ರ್ಯಾಕ್ ಪ್ಯಾಂಟು ಮತ್ತು ಟಿ ಶರ್ಟ್ ಹಾಕ್ಕೊಂಡಿದ್ದೇನೆ. ಕೈಯಲ್ಲಿ ನೋಡಿ ಇಷ್ಟು ಬಟ್ಟೆ ಒಗೆಯೋಷ್ಟ್ರಲ್ಲಿ ನಿಜ ಎಷ್ಟು ಸಾಕಾಯಿತು ಅಂದ್ಬೇಡಿ. ರೂಢಿ ತಪ್ಪಾಗಿರುತ್ತಲ್ವ, ವಾಷಿಂಗ್ ಮಿಷಿನ್ಗೆ ಹಾಕ್ತೀವಲ್ವ, ಹಾಗಾಗಿ ಕೆಲವೊಂದು ಬಟ್ಟೆಗಳು ಕಲರ್ ಹೋಗೋಂಥವು, ಹ್ಯಾಂಡ್ ಕರ್ಚೀಫ್ಸು ಮತ್ತು ಯೂನಿಫಾರ್ಮ್ಸು, ಇನ್ನರ್ ವೇರ್ಸ್ ಇದೆಲ್ಲ ಕೈಯಲ್ಲೇ ಒಗಿಬೇಕು, ಇಲ್ಲಾಂದರೆ ಸಮಾಧಾನ ಆಗಲ್ಲ ನನಗೆ. ಹಾಗಾಗಿ ಅರ್ಧ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ, ಅದೆಲ್ಲ ಈ ಕಡೆ ಒಣಗಾಕಿದ್ದೀನಿ. ಇನ್ನು ಅರ್ಧ ಬಟ್ಟೆ ಕೈಯಲ್ಲಿ ಒಗೆದ್ಬಿಟ್ಟು ಇವಾಗ ಒಣಗಾಕ್ತಾಯಿದ್ದೀನಿ. ಮೇಲೆ ಬಂದಿದ್ದೀನಿ. ನಿಜ ಎಷ್ಟು ಚಳಿ ಅಂದರೆ ಬಿಸಿಲಿದ್ರೂ ಚಳಿ ಆಗ್ತಾಯಿದೆ, ಅಷ್ಟು ಗಾಳಿ ಬರ್ತಾ. ಬೇಗ ಬೇಗ ಒಣಗಾಕ್ಬಿಟ್ಟು ಕೆಳಗೆ ಕರ್ಕೊಂಡು ಹೋಗ್ಬೇಕು ಹುಡುಗರನ್ನ, ಇಲ್ಲಾಂದರೆ ಗಾಳಿಗೇನ ಅರ್ಧ ಕಫ ಬ್ಲಾಕ್ ಆಗೋದು, ಇಲ್ಲ ತಲೆಭಾರ ಆಗೋದು ಆಗುತ್ತೆ ಮಕ್ಕಳಿಗೆ. ನಮಗಾದರೆ ಸ್ಟೀಮ್ ಏನಾದ್ರು ತೊಗೊಬಿಡ್ಬೋದು, ಬಟ್ ಮಕ್ಳಿಗೆ ಹಂಗಲ್ಲ, ತುಂಬಾ ರಿಸ್ಕ್ ಆಗುತ್ತೆ ಮಕ್ಕಳನ್ನ ಹುಷಾರು ಮಾಡೋದು. ಹಾಗಾಗಿ ಜಾಸ್ತಿ ಈಚೆ ಬಿಡಲ್ಲ ನಾನು ಈ ಟೈಮಲ್ಲಿ, ಯಾಕೆಂದರೆ ಥಂಡಿ ಆಗ್ಬಿಟ್ರೆ ನೋಡೋರು ಯಾರು, ವಾಪಸ್ ನಾನೇ ನೋಡಬೇಕು. ಆಮೇಲೆ ನಮ್ಮ ಮನೆಯವ್ರು ಮಾಮೂಲಿ ಅವ್ರ ಕೆಲಸ ಅವ್ರು ಬ್ಯುಸಿ ಇರ್ತಾರೆ, ಮತ್ತು ಮಕ್ಕಳನ್ನ ಸುಧಾರಿಸೋದು ತುಂಬಾ ಕಷ್ಟ, ಅಷ್ಟು ಈಸಿ ಅಲ್ಲ. ಹಾಗಾಗಿ ನಾನು ಜಾಸ್ತಿ ಹೊರಗಡೆ ಬಿಡೋಕ್ಕೆ ಹೋಗಲ್ಲ ನಾನು. ನನ್ನ ಮಗಳು ಅಷ್ಟರಲ್ಲಿ ಆಕಾಶದಲ್ಲಿ ಚಂದ್ರನ ತೋರಿಸ್ತೀನಿ ಅಂತ ಚಂದ್ರನ ತೋರಿಸ್ತಾ ಇದ್ದಾಳೆ ನೋಡಿರಿ. ನನ್ನ ಮಗ ಚಂದಮಾಮ ಚಂದಮಾಮ ಅಂತಾನೆ. ಎಷ್ಟು 5:30ನೋ 6 ಗಂಟೆನೋ ಆಗಿತ್ತು, ಅಷ್ಟರಲ್ಲೇ ಚಂದ್ರ ಬಂದುಬಿಟ್ಟಿದ್ದಾನೆ. ಸೊ ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಕೆಳಗೆ ಹೋಗಿ ಹೋಮ್ವರ್ಕ್ ಬರ್ಸ್ಬೇಕು ಒಳಗೆ ನನ್ನ ಮಗಳಿಗೆ. ಫಸ್ಟು ಟೀಗೆ ಇಟ್ಬಿಟ್ಟು ಬಂದಿದ್ದೀನಿ, ಟೀ ಕುಡಿಬೇಕು, ಟೀ ಮಳ್ತಾ ಇರುತ್ತೆ. ಸೊ ಟೀ ಕುಡಿದ್ರೆ ಸಮಾಧಾನ ಇವಾಗ ಫಸ್ಟು.
ಕೇಳ್ಕಂಡ್ಯಾ? ಹಾಂ, ತಿನ್ನು.
ಮಾತಾಡು.
ಟೀ ಕುಡಿತಾ ಇದೆ ಫ್ರೆಂಡ್ಸ್. ಬಟ್ಟೆ ಎಲ್ಲ ಒಗ್ದು ಒಣಗಾಕ್ಬಿಟ್ಟು ಬಂದಿದ್ದಾಯ್ತು. ಫುಲ್ ಟಯರ್ಡ್ ಆಗೋಯ್ತು ನಂಗಂತೂ.
ನಮ್ಮಮ್ಮ ಒಳ್ಳೆಯದಿಲ್ಲ, ಅದು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ಬಂದು ಟಯರ್ಡ್ ಆಗಿದ್ದೀವಿ ನಂಗೆ ಹೇಳ್ತೈತೆ.
ಬಟ್ಟೆ ಒಗಿ ಕುತ್ಕೊಂಡು ಗೊತ್ತಾಗತ್ತೆ, ಮಾತಾಡ್ದಷ್ಟು ಸುಲಭ ಅಲ್ಲ ಬಟ್ಟೆ ಒಗೆಯೋದು, ಗೊತ್ತಾಯ್ತಾ? ಬರ ಆಮೇಡ. ನಮ್ಮ ಬೋಂಡಿ ನೋಡಿ ಗಾಡಿ ಓಡಿಸ್ಕೊಂಡೆ ತಿಂದಾಕ್ಬಿಡು.
ಅದಕ್ಕೆ ಟೀ ಜೊತೆ ಬಿಸ್ಕೆಟ್ ಇಷ್ಟ.
ಸಂಜೆ ಟೀ ಮಾಡ್ತೀನಿ, ಬೆಳಗ್ಗೆ ಟೀ ಇಷ್ಟ ಆಗಲ್ಲ ನನಗೆ. ಬೆಳಗ್ಗೆ ಕಾಫಿ ಕುಡಿಬೇಕು, ಸಂಜೆ ಆದರೆ ಇಷ್ಟ ಟೀ ಕುಡಿಯೋಕ್ಕೆ.
ಮಾರ್ನಿಂಗ್ ಹೊತ್ತು ಕಾಫಿನೇ ಫ್ರೆಶ್ ಅಪ್ ಮಾಡೋದು ನಮ್ಮನ್ನ.
ಇಲ್ಲ, ಕೆಲವರು ಅವ್ರ ರೂಢಿ ಇದ್ದಂಗೆ ಊರುಗಳ ಕಡೆ ಎಲ್ಲ ಟೀನೇ ಮಾಡೋದು, ಕಾಫಿ ಮಾಡಲ್ಲ ಅವರು. ನೋಡ ಬಾಗ್ಲಾಕ ಅದೇನದು?
ಕೆಲವೊಬ್ರು ಮಾಡ್ತಾರೆ.
ಗೊತ್ತಿಲ್ಲ.
ಸೊ ಫ್ರೆಂಡ್ಸ್, ನಮ್ಮಲ್ಲಿ ಎಷ್ಟೊಂದು ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿ. ಇದು ಆಲೂ ಭುಜಿಯಾ, ಹೆಸರುಬೇಳೆ, ಆಮೇಲೆ ಕಡಲೆಕಾಯಿ ಮಿಠಾಯಿ, ಇದು ಪ್ಲಮ್ ಕೇಕ್ ನಮ್ಮ ಮನೆಯವ್ರದ್ದು, ಇದು ನನಗಿಷ್ಟ ಇಲ್ಲ. ಮತ್ತು ಚೌಚೌ ಇಟ್ಟವ್ರೆ, ಈ ಚೌಚೌ ತಿನ್ನೋಕ್ಕೆ ಇಷ್ಟ ಇಲ್ಲ. ಕಡಲೆಪುರಿ ಇದೆ, ಇನ್ನೊಂಚೂರು ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಹಾಕಬೇಕು. ಏ ಬಾರೋ, ಇವಳು ತಿಂತ ಕೂತಾಳೆ ಇವಾಗ. ಚಲೋ ಇದೆ, ಚಲೋ ಇದೆ, ಸುಮ್ಮನಿರು.
ಲಾಡು ಬಾಕ್ಸ್ ನೋಡ್ಕೊತೈತೆ.
ಹಾಂ, ಲಾಡು ಇಟ್ಟಿದ್ವಲ್ಲ ಅದರೊಳಗೆ, ಹಂಗಾಗಿ ಅದೇ ಸ್ಮೆಲ್. ಆಲೂ ಭುಜಿಯಾ.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಡಿಮಾರ್ಟಿಂದ ಇರೋ ತಂದಿರೋ ಸಂಡಿಗೆನ ಕರೆದಿದ್ದೀನಿ ಊಟ ಮಾಡೋಣ ಅಂತ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching. Bye bye.